ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಪಲಾವ್ ಮಾಡ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕು ನೋಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಬ್ರೋಕ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಚೆನ್ನಾಗಿ ತೊಳೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಗೆಡ್ಡೆಕೋಸು, ಒಂದೇ ಒಂದು ಗೆಡ್ಡೆಕೋಸು ಪಲಾವೆಲ್ಲ ಹಾಕ್ತೀವಲ್ಲ ಅದು. ಎರಡು ಈರುಳ್ಳಿ, ಸ್ಪೈಸಸ್ ಬಂದು ಇಲ್ಲೆಲ್ಲ ಇದೆ, ಪಲಾವ್ ಎಲೆಯಿಂದ ಎಲ್ಲ ಇದೆ, ಹೇಳ್ತೀನಿ ನೀನು ಅಂತ. ಮಾಡೋಕೆ ಎಣ್ಣೆ. ಇದು ನೋಡಿ ಅಕ್ಕಿ, ಊಟದ ಅಕ್ಕಿನೇ ತೊಗೊಂಡಿದ್ದೀನಿ ನಾನು, ಸೋನಾ ಮಸೂರಿ ಅಕ್ಕಿ. ಇಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನ, ಧನಿಯಾ ಪೌಡ್ರು, ಚೂರೇ ಚೂರು ಜೀರಾ ಪೌಡ್ರು ಬೇಕಾಗುತ್ತೆ. ಅಚ್ಚ ಖಾರದ ಪುಡಿ ನೋಡೋಣ. ಇದು ಹಸಿ ಬಟಾಣಿ, ಫ್ರೆಶ್ ಬಟಾಣಿ. ಈಗ ಮಾಡೋದು ನೋಡ್ಕೊಂಡು ಬನ್ನಿ. ಒಂದು ಕುಕ್ಕರ್ ಇಟ್ಕೊಂಡಿದ್ದೆ, ಆಲ್ರೆಡಿ ಬಿಸಿ ಆಗಿದೆ. ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದೇ ಒಂದು ಏಲಕ್ಕಿ, ಪಲಾವ್ ಎಲೆ, ಒಂದು ಚಕ್ರ ಮೊಗ್ಗು ಚಕ್ಕೆ, ಒಂದೆರಡು ಲವಂಗ ಎಲ್ಲ ಹಾಕ್ಕೊಂಡು ಸ್ಪೈಸಸ್ನ ಸ್ವಲ್ಪ ಎಣ್ಣೆ ಇದ್ರ ಎಣ್ಣೆಯಲ್ಲಿ ಇದ್ಬಿಡೋವರೆಗೂ ಇಟ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡು ಕೆಂಪಗೆ ಬಾಡಿಸ್ಕೊಳ್ಳಿ. ಇದು ಸಿಂಪಲಾಗಿ ಮಾಡೋ ಪಲಾವ್ ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ವೈಟ್ ಕಲರಾಗಿ ಬರುತ್ತೆ ಪಲಾವು. ಒಮ್ಮೆ ಟ್ರೈ ಮಾಡಿ ನೀವು. ಈ ಬ್ರೋಕ್ಲಿ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಪಲಾವು. ಇದು ನೋಡಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ನಾನು ರುಬ್ಬಿಟ್ಕೊಂಡಿದ್ದೀನಿ ಸ್ವಲ್ಪ ಥರ ತರಿ ತರಿಯಾಗಿ. ಈರುಳ್ಳಿ ಫ್ರೈ ಆಗಲಿ. ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಸಿಂಪಲಾಗಿ ಚೆನ್ನಾಗಾಗುತ್ತೆ. ಮಸಾಲೆ ಜಾಸ್ತಿ ಏನೂ ಹಾಕಲ್ಲ, ಸಿಂಪಲಾಗಿ ಚೆನ್ನಾಗಿ ಮಾ ಬಂದಿತ್ತಿದು. ಒಂದು ನವಿಲು ಕೋಸು ಅಂದರೆ ಗೆಡ್ಡೆ ಕೋಸು ಹಾಕಿದ್ದೀನಿ ಈಗ. ಅದು ಒಂದು ಸ್ವಲ್ಪ ಫ್ರೈ ಆಗಲಿ ಒಂದೆರಡು ನಿಮಿಷ. ಈಗ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಸಿ ಬಟಾಣಿ ಸೀಸನ್ ಇರೋದ್ರಿಂದ ಹಸಿ ಬಟಾಣಿ ಬಂದು ನಲ್ವತ್ತು ರೂಪಾಯಿ ಕೆ ಜಿಗೆ ಅಷ್ಟೇ ಫ್ರೆಂಡ್ಸ್. ನೋಡಿ ಶುಂಠಿ, ಬೆಳ್ಳುಳ್ಳಿ ಒಂದು ಐದು ಐದರಿಂದ ಆರು ಮೆಣಸಿನ್ಕಾಯಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಇದೆಲ್ಲ ಎಣ್ಣೆಯಲ್ಲಿ ಫ್ರೈ ಆಗಲಿ. ಸಿಂಪಲಾಗಿ ಇಲ್ಲಿ ಸ್ಪೈಸಸ್ ಜಾಸ್ತಿ ಏನೂ ಹಾಕ್ಕೊತಾ ಇಲ್ಲ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೆಳಗ್ಗೆ ಲಂಚ್ ಬಾಕ್ಸ್ಗೆ, ಸ್ಕೂಲ್ಗೆ, ಸ್ಕೂಲಿನ ಮಕ್ಳ ಬಾಕ್ಸ್ಗೆ, ಆಫೀಸ್ಗೆ ಹೋಗೋರಿಗೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ ಬ್ರೋಕ್ಲಿ ಪಲಾವು. ಚಿಟಿಕೆ ಅರಿಶಿನ, ಜಾಸ್ತಿ ಬೇಡ ಅರಿಶಿನ. ಸ್ಪೈಸಸ್ ಇಲ್ಲ ಏನು ನಾನು ಜಾಸ್ತಿ ಹಾಕ್ತಾಯಿಲ್ಲ. ಇದು ನೋಡಿ ಧನಿಯಾ ಪೌಡ್ರು, ಖಾರಕ್ಕೆ ಬರೀ ನಾನು ಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತಿದು, ತುಂಬ ರುಚಿಯಾಗೂ ಇತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಬೇಕಾದ್ರೆ ಸೈಡಾಗಿ ನೀವು ವೆಜಿಟೇಬಲ್ಸ್ ಸಾಗು ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಸಿಂಪಲಾಗಿ ಕಾಯಿ ಚಟ್ನಿ ಮಾಡ್ಕೋಬೋದು. ಏನು ಬೇಡ ಅನ್ ಹಂಗೆ ತಿಂತೀವಿ ಅಂದ್ರೂ ತಿನ್ಬೋದು. ತುಂಬ ರುಚಿಯಾಗಿತ್ತು, ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕು, ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಬ್ರೋಕ್ಲಿ ತುಂಬ ಚೆನ್ನಾಗಿತ್ತು, ಟೇಸ್ಟಾಗೂ ಬಂದಿತ್ತು. ಬ್ರೋಕ್ಲಿ ಪಲಾವ್ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ, ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಈಗ ನೋಡಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದು ಚೆನ್ನಾಗೆ ಕುದಿಯೋವರೆಗೂ ಒಂದು ಐದು ನಿಮಿಷ ಈಗಲೇ ಕ್ಲೋಸ್ ಮಾಡೋದು ಬೇಡ. ಚೆನ್ನಾಗಿ ಇದು ಉಪ್ಪು ಖಾರ ಎಲ್ಲ ಹಿಡಿದು ನೋಡಿ ಈ ಥರ ಆಗಬೇಕು. ಈ ಥರ ಆದಾಗ ಮೇಲೆ ನಾನು ಸ್ವಲ್ಪ ಸಣ್ಣದಾಗಿ ಕತ್ತರಿಸ್ಕೊಂಡಿರೋ ಪುದೀನ ಮಾತ್ರ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಎಲ್ಲ ನಾನು ಏನೂ ಹಾಕಿಲ್ಲ. ಪುದೀನ ಮಾತ್ರ, ಪುದೀನ ಎಲೆ ರುಬ್ಬ ಹಾಕಿಲ್ಲ, ಪುದೀನ ಎಲೆಗಳು ಹಾಕ್ಕೊಂಡು ನೋಡಿ ಈ ಥರ ಕ್ಲೋಸ್ ಮಾಡಿಕೊಂಡು ಎರಡು ವಿಸಿಲ್ ಬರ್ಸ್ಕೊಂಡೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. Bye friends.